ಹಾ.
ಆ ಕಾರಣಕ್ಕೋಸ್ಕರವಾಗಿ ಕುದುರೆಯನ್ನು ಕಟ್ಟಿದೆಯಂತೆ.
ಕಟ್ಟೆ ಬಿಟ್ಟೆ.
ಅವಳು ಹೇಳಿದ ಮೇಲೆ ಕುದುರೆ ಕಟ್ಟಿದೆಯಾ ಮಗನೇ?
ಹೌದಮ್ಮ.
ಸಂತೋಷ ಆಯಿತು ಮಗ.
ಹಾ.
ನೀನು ಅಪ್ಪನ ದಾರಿಯಲ್ಲಿ ಇದ್ದಿ.
ಸತ್ಯ. ಏನವ ವಿಶೇಷ ಆಗ್ಲಿಲ್ಲ. ಇಷ್ಟು ವರ್ಷ ನಾ ಮಾಡ್ಕೊಂಡು ಬಂದದ್ದನ್ನು ಮುಂದುವರಿಸಿದ ಹಾಗಾಯ್ತಷ್ಟೇ.
ಬೇಕಲ್ಲ.
ಇಷ್ಟು ವರ್ಷವೂ ನಾ ಹೆಂಡತಿ ಮಾತೇ ಕೇಳಿದ್ದಲ್ವ, ನನ್ನ ಮಗನೂ ಅದನ್ನೇ ಮಾಡುದೀಗ.
ಸರಿ ಉಂಟು ಮಗ. ಯಾವನೇ ಇರಲಿ, ಹೆಂಡತಿಯ ಮಾತನ್ನು ಕೇಳಲೇಬೇಕು.
ಹಾ. ಹೌದು.
ಯಾಕೆ?
ಹ್ಮ್.
ಹೆಂಡತಿ ಬುದ್ಧಿಯ ಸ್ಥಾನದಲ್ಲಿರುವವಳು, ಹೌದಲ್ಲ?
ಹ್ಮ್. ಹಾ.
ಕಾರ್ಯೇಶು ಮಂತ್ರಿ ಕರಣೇಶು ಮಂತ್ರಿ ಎನ್ನುವ ಮಾತು.
ಹ್ಮ್. ಹಾ.
ಯಾವನು ಹೆಂಡತಿಯ ಮಾತು ಕೇಳುವುದಿಲ್ಲ, ಅವ ಬುದ್ಧಿ ಮಾತು ಕೇಳುವುದಿಲ್ಲ ಅಂತ ಅರ್ಥ.
ಹ್ಮ್. ಹಾ.
ಆದ್ರಿಂದ ಹೆಂಡತಿಯ ಮಾತನ್ನು ಪ್ರತಿಯೊಬ್ಬರು ಕೇಳಲೇಬೇಕು.
ಹಾ.
ಆದರೆ ಒಂದುಂಟು, ಅವರವರ ಹೆಂಡತಿ ಮಾತನ್ನೇ ಕೇಳಬೇಕು, ಪಕ್ಕದ ಮನೆಯ ಹೆಂಡತಿ ಮಾತು ಕೇಳುವುದಲ್ಲ.
ಏನಮ್ಮ?
ಅದೊಂದು ಹೇಳಿ ದೊಡ್ಡ ಉಪಕಾರ ಮಾಡಿದೆ ನೀನು.
ಹೌದಾ?
ಇಲ್ಲದ್ರೆ ಕಷ್ಟ ಆಯ್ತು ಬಾರಿ.
ಮಾತ್ರ ಅಲ್ಲ ಮಗ, ಏನೇ ಇರಲಿ ಅವಳನ್ನು ತಿರುಗಾಟ್ಲಿಕ್ಕೆ ಕರ್ಕೊಂಡು ಹೋದೆ, ಒಳ್ಳೇದು ಮಗ.
ಹಾ. ಹ್ಮ್. ಹಾ. ಹ್ಮ್.
ಮದುವೆಯಾದ ಹೊಸದ್ರಲ್ಲೇ ತಿರುಗಾಟಕ್ಕೆ ಹೋಗಬೇಕು ಮಗ.
ಹೌದಲ್ಲ.
ಕೆಲವರ ಹತ್ರಲ್ಲೇ ಹೇಳುದು
ಇಲ್ಲ
ಎಂತದಿಲ್ಲ, ಆಮೇಲೆ ಹೋಗುವ ಆಮೇಲೆ ಹೋಗುವ ಅಷ್ಟೇ, ಮತ್ತೆ ಎಂತದು?
ಇಲ್ಲ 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 ಇಲ್ಲ, ನಾನು ಹೆಂಡತಿಯನ್ನ ತಿರುಗಾಟ ಕರ್ಕೊಂಡು ಹೋಗುದು ಬಿಟ್ಟಿದ್ದೇನೆ.
ಎಂತದಕ್ಕೆ?
ಯಾಕೆಂದ್ರೆ ಇಷ್ಟು ದಿವಸ ನಮ್ಮ ಹಣೆ ಬರ ಮನೆಯಲ್ಲಿ ಮಾತ್ರ ಗೊತ್ತು, ಊರಿಗೊಂದು ಗೊತ್ತಾಗೋದು ಬೇಡ ಅಂತ.
ಬಿಡು ಮಗ, ನಿಮಗೆ ಮೊನ್ನೆ ಮೊನ್ನೆ ಮದುವೆ ಮಾಡಿದ್ದು ಕಂದ, ಆದರೂ ಹೆಂಡತಿಯ ಮನದ ಇಷ್ಟಾರ್ಥವನ್ನು ಈಡೇರಿಸಿಕೊಟ್ಟೆ ಮಗ.
ಹಾ. ಹ್ಮ್. ಹಾ.
ಮಗು, ಮದುವೆಯಾಗಿ ಎಷ್ಟು ಮಳೆಗಾಲ ಕಳೀತೆ ಅನ್ನೋದು ಮುಖ್ಯ ಅಲ್ಲ ಕಂದ, ಹೆಂಡತಿಗೆ ಗಂಡನಾಗಿ ಎಷ್ಟು ಕಾಲ ಆಯ್ತು ಅನ್ನೋದು ಮುಖ್ಯ.
ಅಮ್ಮ. ಹಾ. ಹಾ, ಹೌದು.
ಅದು ನೀ ಮಾಡಿಕೊಟ್ಟ ಮಗ, ಅದನ್ನು ನೀ ಮಾಡಿ ತೋರಿಸಿದೆ.
ನಮ್ಮಲ್ಲೆಲ್ಲ ಹಾಗೆ, ನಮ್ಮನೆಲ್ಲ ಹಾಗೆ.
ಹಾ.
ಹಾ
ಉಳಿದಲ್ಲೆಲ್ಲ ಗಂಡನಿಗೆ ಹೆಂಡತಿ ಆಗುವುದು, ನಮ್ಮನೆಯಲ್ಲೊಂದು ಹೆಂಡತಿಗೆ ಗಂಡ ಆಗುವುದು.
ಹಾ,
ಅದು ಹಾಗೆ. ಅದು ಮದುವೆ ಆಗುವ ತನಕ ಗಂಡು, ಮದುವೆ ಒಂದಾಯ್ತ ಗಂಡ, ಮದುವೆ ಆದಲ್ಲಿಗೆ ಗಂಡಿನ ಕೊಂಬು ಮುರಿತದೆ ಮಗ.
ಎಂತದು? ಗಂಡು. ಹಾ,
ಟೂ ಹೋಗಿಟ ಆಗುದಷ್ಟೇ.
ಇಲ್ಲ ಕಂದ, ಈಗ ಯೋಚನೆ ಮಾಡು.
ಹಾ. ಹ್ಮ್.
ಚಿನ್ನದ ಜಿಂಕೆ ಎನ್ನುವಂಥದ್ದು ಪ್ರಪಂಚದಲ್ಲಿ ಇಲ್ಲ ಎನ್ನುವಂಥದ್ದು ರಾಮಚಂದ್ರನಿಗೆ ಗೊತ್ತಿಲ್ವಾ?
ಹಾ. ಹಾ.
ಆದ್ರೂ ಸೀತೆ ಹಠ ಮಾಡಿದ್ರು, ಹಾಗಾಗಿ ಇವ ಹೋಗ್ಲಿಲ್ವಾ?
ಹ್ಮ್. ಹಾ.
ಯಾಕೆ ಹೋದ?
ಹಾ.
ಚಿನ್ನದ ಜಿಂಕೆ ಇಲ್ಲ ಅಂತ ಗೊತ್ತಿದ್ದು ರಾಮ ಯಾಕೆ ಮುಂದಾದ?
ಯಾಕೆ?
ಹೆಂಡತಿಯ ಮಾತು, ಹೆಂಡತಿ ಮುಂದೆ ಗಂಡ ಆಗಬೇಕು.
ಹಾ. ಮತ್ತೆ?
ಅದು ನೀನು ಮಾಡಿಕೊಟ್ಟೆ ಮಗನೇ.
ಚಿನ್ನದ ಜಿಂಕೆ ಬಿಡು, ನಾ ಮದುವೆ ಆದ್ಮೇಲೆ ಜಿಂಕೆಯನ್ನೇ ಕಾಣುದಿಲ್ಲ.
ಬಿಡು ಕಂದ, ಜಿಂಕೆ ಸಿಕ್ಕಿದ್ರೆ ಎಲ್ಲಿ ಬೀಳ್ತಾರೆ, ಮುರಿದು ತಿನ್ನುವುದೊಂದಿಗೆ ಬಾಕಿ.
ಹಾ.
ಅದಲ್ಲ ಮಗನೇ, ಬುದ್ಧಿಗೆ ಸಂಬಂಧಪಟ್ಟದ್ದು ಧೈರ್ಯ, ಶರೀರಕ್ಕೆ ಸಂಬಂಧಪಟ್ಟದ್ದು ಶೌರ್ಯ, ಮನಸ್ಸಿಗೆ ಸಂಬಂಧಪಟ್ಟದ್ದು ಸ್ಥೈರ್ಯ.
ಹಾ. ಹಾ. ಹ್ಮ್. ಹ್ಮ್.
ಯಾವನೇ ಇರಲಿ ಮಗು, ಸಾಹಸ ಪ್ರಜ್ಞೆಯನ್ನು ಉಳ್ಳವನಾಗಿರಬೇಕು.
ಹಾ. ಹ್ಮ್.
ಅಲ್ಲದೆ ಇದ್ದರೆ ಬದುಕಿನಲ್ಲಿ ಏನನ್ನೂ ಸಾಧಿಸುವುದಕ್ಕಾಗುವುದಿಲ್ಲ.
ಇಲ್ಲಮ್ಮ.
ಮಗು, ನೀನು ಧೈರ್ಯವನ್ನು ಮಾಡಿದ ನೋಡು, ಬಂದವನು ಎಷ್ಟು ದೊಡ್ಡವನೇ ಇರಲಿ, ಆದರೆ ಪಾರ್ಥಿವ ಪಂಥಕ್ಕನುಗುಣವಾಗಿ ಕುದುರೆಯನ್ನು ಕಟ್ಟುವುದರ ಮೂಲಕವಾಗಿ ಮುಂದುವರಿಯುವಂತ ಯತ್ನವನ್ನು ಮಾಡಿದೆ.
ಹ್ಮ್. ಹಾ. ಮತ್ತೆ? ಹ್ಮ್. ಹಾ. ಹಾ.
ಕುದುರೆ ಕಟ್ಟಿದ್ರೆ ಏನಾಗುತ್ತದೆ?
ಏನಾಗ್ತದೆ?
ಯುದ್ಧ ಅಷ್ಟೇ ಅಲ್ವಾ ಹೇಳು?
ಹಾ. ಹಾ.
ಏನು ತೊಂದರೆ ಇಲ್ಲ ಮಗನೇ.
ಏ.
ಒಬ್ಬ ತಾಯಿ ಹೆತ್ತ ಮಗನಿದ್ದಾನೆ, ಅಂತಹ ಅರ್ಜುನನ ಜೊತೆಯಲ್ಲಿ ಯುದ್ಧ ಆದರೆ ನಿಜವಾಗಿ ನೀನೊಂದು ಹಬ್ಬ ಅಂತ ತಿಳಿಬೇಕು ಮಗನೇ.
ಹಾ.
ನಿನ್ನ ಮಾತನ್ನು, ನೀನು ಮಾಡಿದ ಚಟುವಟಿಕೆಯನ್ನು ಕಂಡು ಆ ಮದನ ಮಂಜರಿ ಹೇಳಿದ್ದೆ ತಡ, ಒಂದು ತಂಬಿಗೆ ಪೂರ್ಣ ಹಾಲು ಕುಡ್ಕೊಂಡು ಬಂದಿದ್ದೇನೆ.
ಹೊಟ್ಟೆ ತುಂಬ ಹಾಲು ಕುಡ್ಕೊಂಡು ಬಂದ್ರ?
ಅಲ್ಲ, ಎಲ್ಲಿ ಸಾಕಾಗ್ತದೆ ಒಂದು ತಂಬಿಗೆ ನಿನಗೆ?
ಮತ್ತೆ ಅದು ಒಂದು ಬಿಂದಿಗೆ ಬೇಕಾ?
ಪ್ರಥಮ ರಾತ್ರಿ ದಿವಸ ನನಗೇನಿಟ್ಟಿಲ್ಲಪ್ಪ ನೀನು.
ಸುಮ್ಮನೆ ಮಗ, ಅದಕ್ಕೆ ನೆನಪು ಮಾಡ್ಬೇಕಷ್ಟೇ, ಮತ್ತೆಂತ ಇಲ್ಲ ಮಗು. ಆ ಕಾರಣಕ್ಕೋಸ್ಕರ ಅಂದ್ರೆ ಸಂತೋಷವಾಯಿತು, ಹೃದಯ ತುಂಬಿ ಬಂತು ಮಗನೇ. ನಾನು ನಿನಗೆ ಎದೆ ಹಾಲು ಕೊಟ್ಟದಕ್ಕೆ ಸಾರ್ಥಕವಾಯಿತು ಮಗನೇ. ಹೆದರಬೇಡ, ಯುದ್ಧ ಅಂತ ಹೇಳಿದ್ರೆ ಹಬ್ಬ ಅಂತ ತಿಳ್ಕೊ ಮಗನೇ. ಸಂತೋಷವಾಯಿತು.
ಅವ ಸಣ್ಣವ, ನಿನಗೂ ಬುದ್ಧಿ ಇಲ್ವೇನೆ?
ಏನಾಯ್ತು ಈಗ?
ತುಡುತಿ ಯುದ್ಧವ ಮಾಡಲಿ.